ನಾನೊಂದು ದಿನ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಯಾವತ್ತಾದ್ರೂ ಅಂದ್ಕೊಂಡಿದ್ರಾ?
ಸಿನಿಮಾ ಪ್ರೊಡಕ್ಷನ್ ಅನ್ನೋದು ತಲೆಯಲ್ಲಿ ಇರಲಿಲ್ಲ, ಬಟ್ ಒಂದಿನ ಪ್ರೊಡ್ಯೂಸರ್ ಆಗಬೇಕು ಅನ್ನೋ ಒಂದು ಆಸೆ ಅಂತೂ ಇತ್ತು.
ಓಕೆ.
ಒನ್ ಆಫ್ the reason ಇದು.
ಹ್ಮ್ ಹ್ಮ್.
ಕೆಲವರು ಯಾವಾಗೋ ನಮ್ಮನ್ನು ಒಂದು ಸ್ವಲ್ಪ ಚೆನ್ನಾಗಿ ಟ್ರೀಟ್ ಮಾಡಿರಲ್ಲ, ನಮ್ಮ ಮುಂದೆ ಬೇರೆ ಯಾರನ್ನೋ ಟ್ರೀಟ್ ಮಾಡ್ತಿರ್ತಾರೆ.
ಹ್ಮ್.
ಈ ಥರದ್ದೆಲ್ಲ ನೋಡಿದಾಗ ಮೇ ಬಿ ನಾನು ಪ್ರೊಡ್ಯೂಸರ್ ಆದಾಗ ನಾನು ಒಂದು ಸ್ವಲ್ಪ ಒಂದು ಬೆಟರ್ ಪ್ಲೇಸ್ನಲ್ಲಿ ಇರಬಹುದು, ಅಥವಾ ನಾನು ಆರ್ಟಿಸ್ಟ್ನ ಚೆನ್ನಾಗಿ ನೋಡ್ಕೋತೀನಿ ಅನ್ನೋಂಥದ್ದು ನನ್ನ ತಲೆಯಲ್ಲಿ ಇದ್ದಿದ್ದು, ಬೀಯಿಂಗ್ ಎ ಗರ್ಲ್.
ಹ್ಮ್. ಹ್ಮ್.
ಸೊ ನಾನು ಒಂದು ದಿನ ರ್ಯಾಂಡಮ್ ಆಗಿ, I was working in Chennai, ಒಂದು ತಮಿಳ್ ಸೀರಿಯಲ್ಗೆ ವರ್ಕ್ ಮಾಡ್ತಾ ಇದ್ದೆ ನಾನು, ಖುಷ್ಬು ಮ್ಯಾಮ್ ಅವರ ಪ್ರೊಡಕ್ಷನ್.
ಯೆಸ್. ಹ್ಮ್.
ಖುಷ್ಬು ಮ್ಯಾಮ್ ನನಗೆ one of the main inspiration. ಅಂದ್ರೆ ಬೇರೆಯವ್ರನ್ನೂ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೆ.
ಹ್ಮ್, ಹ್ಮ್.
ಪ್ರಿಯಾ ಹಾಸನ್ ಮೇಡಮ್ ಆಗಿರಬಹುದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಪಾರ್ವತಮ್ಮ ರಾಜ್ಕುಮಾರ್ ಮೇಡಮ್ ಆಗಿರಬಹುದು, ಈಗ ನಮ್ಮ ಯಶ್ ಅವರು ಪುಷ್ಪಾ ಮ್ಯಾಮ್ ಆಗಿರಬಹುದು.
ಹ್ಮ್, ಹ್ಮ್. ಹ್ಮ್. ಹೌದು. ತಾಯಿ. ಹ್ಮ್. ಹ್ಮ್.
ಸೊ ಇವ್ರು ಎಲ್ಲರೂ ನಾವು ನೋಡ್ಬೇಕಾದ್ರೆ ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗಿ ಬರಬೇಕು ಗುರು ಅನ್ನೋ ಥರದ್ದು ಒಂದು ಹೆಚ್ಚಿನ ಒಂದು ಆಸಕ್ತಿ ಇರತ್ತೆ.
ಹ್ಮ್, ಹ್ಮ್.
ಬಟ್ ಮೇಯ್ನ್ ನಾನು ಕಣ್ಣಾರೆ ನೋಡಿದ್ರಿಂದ ಖುಷ್ಬು ಮ್ಯಾಮ್ ಮೊದಲನೇ ಹೆಜ್ಜೆನಲ್ಲಿ ನನಗೆ ಕಾಣಿಸ್ಕೋತಾರೆ.
ಹ್ಮ್. ಹ್ಮ್.
ಆ್ಯಂಡ್ ಇದು ಮಾತ್ರ ಅಲ್ಲ, ಆಬ್ವಿಯಸ್ಲಿ ಲೀಡ್ ಮಾಡುವಂಥ ಪ್ರತಿಯೊಂದು ಲೇಡಿ ಅವರನ್ನು ನೋಡಿದಾಗ ನಾವು ಆ ಜಾಗದಲ್ಲಿ ನಿಂತು ನಾವು ಇನ್ನೊಂದು ಕೆಲಸ ನಾವು ಮಾಡಬೇಕು ಅನ್ನೋ ಒಂದು ಇನ್ಸ್ಪೈರಿಂಗ್ ಫ್ಯಾಕ್ಟರ್ ಅವ್ರು ಆಗ್ತಾರೆ.
ಎಸ್. ಹ್ಮ್.
They will be our role model.
hmm, hmm.
ಆ ಥರದ್ರಲ್ಲಿ ನಮ್ಮ ತಾಯಿ ಕೂಡ ಒಬ್ರು. ಸೊ ಅವರು ನಮ್ಮ ಮನೆನ ಲೀಡ್ ಮಾಡಿದ ರೀತಿನಲ್ಲಿ ನಾನೊಬ್ಳು ಲೀಡರ್ ಆದೆ ಅಂತ ನನಗನ್ಸತ್ತೆ.
ಹ್ಮ್.